Uttara Kannada ಜಿಲ್ಲೆಯಲ್ಲಿ ಆಟೋ ರಿಕ್ಷಾಗಳ ಸಂಖ್ಯೆ ಮಿತಿ ಮೀರಿದ್ದು ಸಂಚಾರ ದಟ್ಟಣೆ ಹಾಗೂ ಚಾಲಕರ ಬದುಕು ದುಸ್ತರ ಆಗ್ತಾ ಇದೆ. ಮುಂದಿನ ಐದು ವರ್ಷಗಳ ಕಾಲ ಹೊಸ ಪರ್ಮಿಟ್ ನೀಡೋದನ್ನ ತಡೆ ಹಿಡಿಬೇಕು ಹಾಗೂ ಹಾಲಿ ಪರ್ಮಿಟ್ ವ್ಯಾಪ್ತಿಯನ್ನ ಐವತ್ತು ಕಿಲೋಮೀಟರ್ ವಿಸ್ತರಿಸಬೇಕು ಅಂತ ಒತ್ತಾಯ ಕೇಳಿಬಂದಿದೆ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಆಟೋಗಳಿಗೆ ನಗರದಲ್ಲಿ ಏಳು ಕಿಲೋಮೀಟರ್ ಮತ್ತು ಗ್ರಾಮೀಣ ಭಾಗದಲ್ಲಿ ಮೂರು ಕಿಲೋಮೀಟರ್ ಮಿತಿ ಹೇರಿರೋದು ಯಾವ ನ್ಯಾಯ ಅನ್ನೋ ಪ್ರಶ್ನೆ ಎದ್ದಿದೆ. ಸಿಎನ್ಜಿ ತುಂಬಿಸೋಕೆ ಇಪ್ಪತ್ತರಿಂದ ಮೂವತ್ತು ಕಿಲೋಮೀಟರ್ ದೂರ ಹೋಗಬೇಕಾದ ಅನಿವಾರ್ಯತೆ ಇದೆ. ಒಂದ್ ವೇಳೆ ಪರ್ಮಿಟ್ ವ್ಯಾಪ್ತಿ ಮೀರಿ ಹೋದಾಗ ಅಪಘಾತ ಸಂಭವಿಸಿದ್ರೆ ವಿಮೆ ಸೌಲಭ್ಯ ಕೂಡ ಸಿಗ್ತಿಲ್ಲ. ಉಡುಪಿ, ಮಂಗಳೂರು ಮತ್ತು ಕೇರಳ ಮಾದರಿಯಲ್ಲಿ ಪರ್ಮಿಟ್ ವ್ಯಾಪ್ತಿ ವಿಸ್ತರಿಸಲೇಬೇಕು ಅಂತ ಒತ್ತಾಯಿಸಿದ್ದಾರೆ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಜನಸಂಖ್ಯೆಗೆ ಏನು ಅನುಗುಣವಾಗಿ ರಿಕ್ಷಾಗಳು ಇರಬೇಕಾಗಿತ್ತು, ಅದಕ್ಕೂ ಒನ್ ಟು ಡಬಲ್. ಈಗ ಉದಾಹರಣೆಗೆ ಹೇಳ್ಬೇಕಂತ ಹೇಳಿದ್ರೆ, ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಮುರುಡೇಶ್ವರದಲ್ಲಿ ಮುನ್ನೂರ ಎಪ್ಪತ್ತೈದು ಆಟೋ ರಿಕ್ಷಾಗಳು ಇವೆ. ಅದೇ ರೀತಿ ಪ್ರತಿಯೊಂದು ಕಡೆನೂ ಈಗ ಉತ್ತರ ಕನ್ನಡ ಜಿಲ್ಲೆ ಇರ್ಬೋದು, ಜೋಯಿಡಾ ಇರ್ಬೋದು, ಈ ಸಿರ್ಸಿ ತಾಲೂಕ್ ಇರ್ಬೋದು, ಮುಂಡಗೋಡು ಇರ್ಬೋದು, ಬನವಾಸಿ ಇರ್ಬೋದು, ಎಲ್ಲಾ ಕಡೆಗಳನ್ನು ಕೂಡ ಇದೇ ರೀತಿ ಸಮಸ್ಯೆ ಇದೆ. ಈಗ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಪರ್ಮಿಟ್ ವ್ಯಾಪ್ತಿ ಏನ್ ಹೆಚ್ಚಳ ಇದೆ, ಹಾಗೆ ಪರ್ಮಿಟ್ ಅನ್ನ ತಾತ್ಕಾಲಿಕವಾಗಿ ಕ್ಯಾನ್ಸಲ್ ಮಾಡಿದ್ದಾರೆ. ಈಗ ಹುಬ್ಳಿ ಇದೆ, ಅದೇ ರೀತಿ ವಿಜಯಪುರ ಇದೆ. ನಮ್ಮ ಜಿಲ್ಲೆಯಲ್ಲಿ ಕೂಡ ಅವರು ಐದು ವರ್ಷಗಳ ಕಾಲ ಅವರು ಪರ್ಮಿಟ್ ಅನ್ನ ಬಂದ್ ಮಾಡ್ಲೇಬೇಕು ಅವರು.
ಈಗಾಗಲೇ ಏಳು ಸಾವಿರಕ್ಕೂ ಹೆಚ್ಚು ಆಟೋಗಳಿದ್ದು ಹೊರ ಜಿಲ್ಲೆಯವರು ಬಂದು ಪರ್ಮಿಟ್ ಪಡೆದಿದ್ದಾರೆ. ಒಬ್ಬರ ಹೆಸರಲ್ಲೇ ಎಂಟರಿಂದ ಹತ್ತು ಪರ್ಮಿಟ್ ಪಡೆದಿದ್ದಾರೆ. ಹೀಗಾಗಿ ಇಪ್ಪತ್ತೈದು ಆಟೋ ನಿಲ್ಲುವ ಜಾಗದಲ್ಲಿ ನೂರು ಆಟೋ ನಿಲ್ಲುವಂತಾಗಿ ಟ್ರಾಫಿಕ್ ಆಗ್ತಿದೆ. ಒಂದು ಆಧಾರ್ ಕಾರ್ಡ್ಗೆ ಒಂದೇ ಪರ್ಮಿಟ್ ಎಂಬ ಕಠಿಣ ನಿಯಮ ಜಾರಿಗೆ ತರಬೇಕು ಅಂತ ಆಗ್ರಹಿಸಿದ್ದಾರೆ. ಪರ್ಮಿಟ್ ಇಲ್ಲದೆ ಎಲೆಕ್ಟ್ರಿಕ್ ಆಟೋಗಳು ರಾಜಾರೋಷವಾಗಿ ಓಡಾಡ್ತಿರೋದು ಸಾಂಪ್ರದಾಯಿಕ ಆಟೋ ಚಾಲಕರ ಹೊಟ್ಟೆಯ ಮೇಲೆ ಹೊಡೆಯುತ್ತಿದೆ ಅಂತ ಹೇಳಿದ್ರು.
ಸಮಸ್ಯೆ ಏನಿದೆ ಅಂದ್ರೆ ಮೂರು ಕಿಲೋಮೀಟರ್ ಕೊಡ್ತಾ ಇದ್ದಾರೆ, ಏಳು ಕಿಲೋಮೀಟರ್ ಇದೆ. ನಾವೇನ್ ಕೇಳ್ತಾ ಇದೀವಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಐವತ್ತು ಕಿಲೋಮೀಟರ್ ವ್ಯಾಪ್ತಿ ಕೇಳ್ತಾ ಇದೀವಿ. ಐವತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಾಕಂದ್ರೆ ಇಲ್ಲಿ ಎಲ್ ಎಂ ಏದೋ ಸಿ ಎನ್ ಜಿ ಇರ್ಬೋದು, ಎಲ್ ಪಿ ಜಿ ಇರ್ಬೋದು. ಯಾಕಂದ್ರೆ ಕುಮಟಾ, ಹೊನ್ನಾವರ ದೂರಗಳಿಂದ ಇಪ್ಪತ್ತು ಇಪ್ಪತ್ತೆರಡು ಕಿಲೋಮೀಟರ್ ಮೂವತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನಾವು ಸಿ ಎನ್ ಜಿ ಹಾಕಿಸ್ಕೊಂಡ್ ಬರ್ಲಿಕ್ಕೆ ಬರ್ಬೇಕು. ಅಲ್ಲಿ ಬಂದಾಗ ನಮ್ಮ ಆಟೋ ರಿಕ್ಷಾ ಏನಾದ್ರೂ ಪಲ್ಟಿಯಾಗಿ ಗುಡ್ಗಾಡ ಪ್ರದೇಶ ಇದು, ಆಕ್ಸಿಡೆಂಟ್ ಆಗಿ ಅನಾಹುತ ಆದ್ರೆ ಯಾವುದೇ ರೀತಿ ನಮ್ಮ ಆಟೋ ರಿಕ್ಷಾಕ್ಕಿರ್ಬೋದು, ಆಟೋ ರಿಕ್ಷಾ ಚಾಲಕರಿಗಿರ್ಬೋದು, ಯಾವುದೇ ರೀತಿ ಪರಿಹಾರ ಸಿಗಲ್ಲ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಆಟೋ ರಿಕ್ಷಾಗಳ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಿದ್ದು ಹಾಲಿ ಚಾಲಕರಿಗೆ ಸಮಸ್ಯೆ ಬಿಗಡಾಯಿಸ್ತಿದೆ. ಸಾರಿಗೆ ಅಧಿಕಾರಿಗಳು ಯಾವಾಗ ಕ್ರಮ ಕೈಗೊಳ್ತಾರೋ ಕಾದ್ ನೋಡಬೇಕು. Darshan Naik, news eighteen, Karwar.